ನಿನ್ ಪ್ರಕಾರ ಲವ್ ಮ್ಯಾರೇಜ್ ಅಂದ್ರೇನು, ಅರೇಂಜ್ ಮ್ಯಾರೇಜ್ ಅಂದ್ರೇನು?
ಊರವ್ರಿಗೆಲ್ಲ ಎದ್ರುಕೊಂಡು ಇಬ್ರು ರೂಮ್ ಒಳಗಡೆ ಸೇರ್ಕೊಂಡ್ರೆ ಅದು ಲವ್ ಮ್ಯಾರೇಜ್. ಊರವರೆಲ್ಲ ಸೇರ್ಕೊಂಡು ಇಬ್ರನ್ನ ರೂಮ್ ಒಳಗಡೆ ಬಿಟ್ರೆ ಅದೇ ಅರೇಂಜ್ ಮ್ಯಾರೇಜ್.
ಚಿನ್ನದಂತ ನಾಡಿಗೆ ರನ್ನದಂತ ರಾಜ, ರನ್ನದಂತ ರಾಜನಿಗೆ ಮುತ್ತಿನಂತ ರಾಣಿ, ಮುತ್ತಿನಂತ ರಾಣಿ ಹಡೆದ ಮಕ್ಕಳು ಏಳು, ಆ ಏಳರಲ್ಲಿ ಒಂದು ಮಾತ್ರ ಮಿಂಡ್ರುಗುಟ್ಟಿದ್ದು ಮಿಂಡ್ರುಗುಟ್ಟಿದ್ದು.
ಮೊಬೈಲ್ ಎಷ್ಟವೆ ಪಿಕ್ಚರು?
ಎದ್ದೇಳು ಮಂಜುನಾಥ ಒಂದೇ ಇರುದು.
ನೀನೇನಂತ ಬೈದೆ?
ನಮ್ಮನ್ ಜಾಸ್ತಿ ಕೈಯ ಮಿಂಡುಗುತ್ತಾರೆ ಹೋಗ್ಬಿಟ್ಲು ಮನೆಗೆ.
ಮಮ್ಮಿ, ಹೇರ್ ಕಲರ್ ಮಾಡಿಸ್ಲಾ?
ಹಾ ಹಾ ಮಾಡ್ಸು.
ಮಾ, ಲೆನ್ಸ್ ತಗೊಳ್ಳಾ?
ಹಾ ಹಾ ತಗೋ.
ಮಮ್ಮಿ, ನೈಟ್ ಔಟ್ ಹೋಗ್ಲಾ?
ಹಾ ಹಾ ಹೋಗು.
ಲವ್ ಮ್ಯಾರೇಜ್ ಮಾಡ್ಕೊಳ್ಳಾ?
ಕೆರಾಕಿ ತಗೋತೆ ಮಗಳೇ.
ಯಾಕೋ ಏನಾಯ್ತು? ಯಾರಾದ್ರೂ ಒಡೆದಿರಲ್ಲ ಇದುಕೊಳ್ಳೋ ಯಾರು ಹೇಳು, ಅವನು ಪೀಸ್ ಪೀಸ ಮಾಡಿಬಿಡ್ತೀನಿ. ಇವತ್ತು ನಾವು ಸ್ಕೂಲ್ಗೆ ಹೋದ್ರೆ ಮೇಷ್ಟ್ರು ನಮ್ಮನ್ನ ಪೀಸ್ ಪೀಸ್ ಮಾಡ್ತಾರೆ. ಯಾಕೆ? ನಿನ್ನೆ ರಾತ್ರಿ ನಾವು ಅನ್ನ ಕಟ್ತೀನಿ. ಚಿಕ್ಕಿ ಒಬ್ಬಿಟ್ಟು ಕೊಡು.
ಕೊಡಲ್ಲ.
ಚಿಕ್ಕಿ ಒಬ್ಬಿಟ್ಟು ಕೊಡು.
ಕೊಡಲ್ಲ.
ಇವಾಗ ಕೊಡ್ತೀಯಾ ಇಲ್ವಾ?
ಕೊಡಲ್ಲ, ಏನ್ ಬೇಕಾದ್ರೂ ಮಾಡ್ಕೋ ಹೋಗು.
ನಾನು ಇದು ತಗೊಂಡೋಯ್ತೀನಿ.
ಆ ತಗೊಂಡು ಹೋಗ್ಬೇಡ.
ಮೌನ ಮೌನ, ನಾನು ನಿಂಗೇನೋ ಕೇಳ್ತೀನಿ, ಹೇಳ್ತೀಯಾ? ಕರೆಕ್ಟ್ ಆನ್ಸರ್ ಮಾಡಬೇಕು. ನೀ ನಂಗೆ ಏನಾಗಬೇಕು? ನಿಮ್ಮಪ್ಪ ಏನಾಗಬೇಕು? ನಿಮ್ಮಮ್ಮ? ನಿಮ್ಮಣ್ಣ ಏನಾಗಬೇಕು? ಸರಿ, ನಿಮ್ಮಪ್ಪ ನಂಗಪ್ಪ ಆಗ್ಬೇಕು, ನಿಮ್ಮಮ್ಮ ನಂಗೂ ಅಮ್ಮ ಆಗ್ಬೇಕು, ನಿಮ್ಮಣ್ಣ ನಂಗೂ ಅಣ್ಣ ಆಗ್ಬೇಕು. ಹಾಗಿದ್ರೆ ನಿನ್ ಲವರ್ ಏನಾಗ್ಬೇಕು?
ಮಾವ ಸ್ಪೀಕ್ ಮಾವ ಮಾವ ಅಣ್ಣ ಜಮಾಳೋ ಜಮಾಳೋ.
ನಂಗೆ ಜನ್ಮ ಕೊಟ್ಟೋ ತಾಯಿ ಆಣೆ, ನಮ್ಮ ಒರಿಜಿನಲ್ ಫಾದರ್ ಮೇಲೆ ಆಣೆ, ನಂಗೆ ಪಾಠ ಹೇಳ್ಕೊಟ್ಟಿರೋ ಗುರುಗಳ ಮೇಲೆ ಆಣೆ, ನಮ್ ಲವ್ಲಿ ವೈಫ್ ಮೇಲೆ ಆಣೆ, ಇನ್ಮೇಲೆ ನಾವು ಕುಡಿಯೋದಿಲ್ಲ, ಕುಡ್ದೆ ಚಪ್ಪಲಿ ತಗೊಡಿರಿ.
ಮಮ್ಮಿ, ಹೇರ್ ಕಲರ್ ಮಾಡಿಸ್ಲಾ?
ಹಾ ಹಾ ಮಾಡ್ಸು.
ಮಾ, ಲೆನ್ಸ್ ತಗೊಳ್ಳಾ?
ಹಾ ಹಾ ತಗೋ.
ಮಮ್ಮಿ, ನೈಟ್ ಔಟ್ ಹೋಗ್ಲಾ?
ಹಾ ಹಾ ಹೋಗು.
ಲವ್ ಮ್ಯಾರೇಜ್ ಮಾಡ್ಕೊಳ್ಳಾ?
ಕೆರಾಕಿ ತಗೋತೆ ಮಗಳೇ.
ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.